ಏನೋ ಮುಕಳಪ್ಪ, ಏನ್ ಮಾಡಕತ್ತಿ?
ಏನು ದೋಸ್ತ, ಸುಮ್ ರೀಲ್ಸ್ ಕೂತು ನೋಡ್ಕೊತ ಕೂತಿದ್ದೆ ನೋಡು. ಏನ್ ನಡ್ಸಿ ನೀನು?
ಇಲ್ಲೇನ್ ಕೂತ್ ಮಾಡ್ತಿ, ಆ ಕಡೆ ಹೋಗುಮ್ ನಡಿ.
ನಡಿ ನಡಿ, ನಮ್ಮ ಮಲ್ಲಪ್ಪ ಕಟ್ಟಪ್ಪ ಹುಡುಗಮ್ ನಡಿ. ಎಲ್ಲಿ ಹೋಗ್ಯಾರ ಅವ್ರು, ಎಲ್ಲಿ ಕೂತಾರ ಅವ್ರು?
ಏನೋ ಮಲ್ಲು, ಏನ್ ಮಾಡಕತ್ತಿ?
ಆರಾಮ?
ಆರಾಮ, ಆರಾಮ, ಆರಾಮ.
ಏ, ನಡ್ರೋ ನಮ್ಮ ಅಡ್ಡಕ್ಕೆ ಹೋಗ್ ನಡ್ರೋ. ಏ, ಬಾ, ಮೊಬೈಲ್ ಕೊಡು.
ಇಲ್ಲಿ ಕುಂದ್ರು ಬರ್ರಿ.
ಚಳಿ ಆದ್ ನೋಡಲ್ಲಿ ಇಲ್ಲಿ.
ನಾ ಹೋಗ್ಬಿಡ್ತೀನಿ ಕಾಲೇಜಿಗೆ.
ಹಾ, ಯಾರ್ ತಂಟೆಗೆ ಏನು ಹೋಗ್ಬೇಡ, ಸುಮ್ಮ ಸಾಲಿ ಕಡೆ ಅಟ್ಟ ಧ್ಯಾನ ಇರ್ಬೇಕ್ ನಿಂದ, ಏನ? ಹಾ.
ಮಮತಾ, ಬಾ ಮಮತಾ, ಕಾಲೇಜ್ ಹೋಗೋಣ, ಲೇಟ್ ಆಗೈತಿ.
ಒಳ್ಳೆ ಪೂಜಾ ಏನ ಬಂತು.
ಬರಾಕತ್ತಾಳ, ಬರಾಕತ್ತಾಳ.
ಆರಾಮಿಲ್ಲ ಮಮತಾ? ಆರಾಮಿಲ್ಲ.
ಲೇಟ್ ಆಗಿ ಬಂದಿ ಕಾಲೇಜಿಗೆ.
ನಮ್ಮ ಕೆಲಸ ಆಗಿದ್ರೆ ಇದು.
ಏ ದೋಸ್ತ, ನಿನ್ ಮಾಲ್ ಬರಾಕತ್ತೈತ್ ನೋಡು. ಏ, ಗಳಿ, ಗಳಿ ನೋಡು. ಏ, ಏ, ಏ. ಆಯ್ತು ದೋಸ್ತ, ನೀ ಭೇಟಿಯಾಗ ಸಾಕಾಗ್
ಗಜ್ಮಾನೆ ಆದ್ ನೋಡ. ನಡಿ, ಭೇಟಿ ಆಗಪ್ಪ.
अरे देवा, ये गड़बड़ है बाबा।
May I come in, sir? Sir, ಗಾಡಿ ಸಿಗ್ಲಿಲ್ರಿ ಸರ್.
ಹಾ, ಏನಾಗಿತ್ತ?
ಸರ್, ಗಾಡಿ ಪಂಚರ್ ಆಗಿತ್ತು ಸರ್.
ಕೂತ್ಕೋರಿ.
ಮುಕ್ತಾನ ಡೈಲಿ ಟೈಮ್ ಬರ್ತಾನಕಿ, ಡೈಲಿ ಹೋಗಿ ಬಿಟ್ಟು ಹೋಗ್ತಾಳಕಿ.
ಮತ್ತೆ ನಾನು ಕಿ ಹೈಟ್ ಆಗಿರೋ ನೋಡಿ, ಅಕ್ಕಿ ಪಟಾಸಿ ಬಂದ್ ಮಾಡಿದ್ದೇನ.
ಪಟಾಸ್ ಪಟಾಸ್ ಮಾಡಿ.
ಅದು ನಾನು ಹಾಕ್ತೀನಿ ಬಿಡಲ್ಲ ಆಕಿ.
कौन है ये लोग? कहां से आते हैं ये?
ಏವಲೇ ಸೌಂಡ್ ಅದು? ಯಾರ ಹೇಳಿದವ? ಏ, ಇದ್ರ ಮೂರ್ ಜನ ಎದ್ದು ನಿಂದ್ರಲಿ. ಯಾರೆಲ್ಲ ಹೇಳಿದವ್ರು?
ನಮ್ಗ್ ಗೊತ್ತಿಲ್ಲ ಸರ್.
ಯಾರೋ ರಾಜ ಹೇಳಿದವ?
ಸರ್, ಗೊತ್ತಿಲ್ಲ ಸರ್ ನಾವು.
ಯಾರೋ ಶಿವ ಹೇಳಿದವ್ರು?
ಸರ್, ಗೊತ್ತಿಲ್ಲ, ಹೇಳಂಗಿಲ್ರಿ.
ಬರಲ್ಲೇ ಮೂರು ಜನ. ಇಡ್ರಿ, ಯಾರು ಯಾರು?
ಸರ್, ನಮ್ಮ
ಏ, ಖರೆ ಹೇಳ್ರು ಅಂದ್ರೆ ಮೂರು ಜನ ಒಳಗೆ ಹೋಗೈತ್ ನೋಡು.
ಸರ್, ನಾನೇ ಹೇಳಿನ್ರಿ.
ಬಿಡ್ರಿ ಎಲ್ಲಾರು.
ಅಂಕಿತ ನಂಬರ್ ಕೊಟ್ಟು ಬಲ್ಲ.
ಅಂಕಿತಾಗ ಕೊಡ್ತೀನಿ ತಡ್ಲಿ ಅಂಕಿತ.
ಹ್ಞೂ.
ನನಗೂ ಅಂಜಿಕೆ ಬರ್ತದ, ನನ್ನ ದೋಸ್ತ ಕೊಡ್ತೀನಿ. ಕೊಟ್ಟು ಬರ್ಲಿ.
ಯಾರಿಗೆ ಕೊಟ್ಟು ಬರ್ಬೇಕು?
ಆ, ಅಂಕಿತ ಕೊಟ್ಟು ಬರ್ಲಿ.
ಅಂಕಿತಾಗ?
ಹಾ, ಹೋಗಿ ಕೊಟ್ಟು ಬಾ ನೋಡು.
ಬರ್ತೀನಿ.
ಏನಿದೆ?
ಲವ್ ಲೆಟರ್.
ನನಗೆ ಲವ್ ಲೆಟರ್ ಕೊಡ್ತಿ?
ಆ ಸೇವಾ ಕೊಟ್ಟನ್ರಿ ನಾನು.
ಆ ಶಿವ ಹಂಟ ಕೊಟ್ಟಲ್ಲ, ಆ ನಮ್ಮ ಅಣ್ಣನ ಮುಂದೆ ಹೇಳ್ತೀನಿ. ನಿನ್ ನಡಿ, ನಿನ್ ನಡಿ.
ಲವರ್ ಬಂದಾಳ, ನಾ ಹೋಗ್ಬರ್ತೀನಿ.
ದೋಸ್ತ, ನಮ್ ದೋಸ್ತ ಅಂದ್ರ ಒಂದು ಆಕಿನ್ ಲವರ್ ಕರ್ಕೊಂಡ್ ಹೋಗ್ಯಾಳ. ಆಕಿನ್ ಗೆಳತಿಯಾರ ಬಾಳ ಗೀತದಾಳ, ಸ್ವಲ್ಪ ಸ್ಕೆಚ್ ಹಾಕ್ಬಿಡ್ತೀನಿ ಇಲ್ಲಿ.
ಹಾಕೊಂಡು ದೋಸ್ತ.
ಆಯ್ತು ದೋಸ್ತ.
ಏನ್ರ ಕಮ್ಮಿ ನಮಗೆ.
ಹಿಂಗೆ ಆಗ್ತಿರ, ಏನ್ ಬೇಕು ನಿನಗ?
ನೀನೇ ಬೇಕು.
ಯಾರ್ ನಿಮ್ಮ ಮನೆ ಅಕ್ಕ ತಂಗಿ ಯಾರು ಇಲ್ಲ?
ಅಕ್ಕನೂ ಅದಾಳ, ತಂಗಿನೂ ಅದಾಳ. ನಾನು ನಮ್ಮ ಅವಾಗ ಒಂದ್ ಚಲೋ ಸೊಸೆ ಬೇಕಾಗ್ಯದ, ಅದಕ್ಕೆ ನೀನೇ ಬೇಕಾ.
ಮೈಯಾಗ ಸೊಕ್ಕ ಐತೇನ?
ಸೊಕ್ಕ ನನಗೂ ಐತಿ, ನಮ್ ದೋಸ್ತರಿಗೂ ಐತಿ. ಬರ್ಲಿ ದೋಸ್ತ,
ತಡಿ, ನಮ್ಮ ಅಣ್ಣ ಫೋನ್ ಹತ್ತಡಿ ನಾ.
ಯಾಕೆ ಕಮ್ಮಿ ಆಗ್ಯದ ಏನ್ ನಿಂದ?
ತಡಿ ತಡಿ, ನಮ್ಮ ಅಣ್ಣ ಫೋನ್ ಹತ್ತಡಿ.
ಹಚ್ಚ, ಯಾರಿಗೆ ಹಚ್ತೀನಿ ಹಚ್ಚ.
ಹತ್ತಡಿ ನಮ್ಮ ಅಣ್ಣ.
ನನಗ ನೀನೇ ಬೇಕ.
ರೇಟ್ ಎಷ್ಟು?
ಯಾರಿಗೆ ಹಚ್ತೀನಿ ಹಚ್ಚ.
ಹಲೋ ಅಣ್ಣ.
ಹಾ, ಹೇಳ ತಂಗಿ.
ಇಲ್ಲಿ ಹುಡುಗರು ಕೆಡ್ಸಾಕದ ಕಾಡ್ಸಾಕತ್ತಾರ ಅಣ್ಣ, ಜಲ್ದಿ ಬಾ ಅಣ್ಣ ಇಲ್ಲಿ.
ಯಾರವ? ಏನಾಗ್ಯದ? ಯಾರೋ 10 ನಿಮಿಷ ನಿಂದ್ರ, ಅಲ್ಲೇ ಬರ್ತೀನಿ ನಾ.
ಹಾ, ಜಲ್ದಿ ಬಾ ಅಣ್ಣ, ಜಲ್ದಿ ಬಾ ಅಣ್ಣ.
ಹಲೋ.
ಎಲ್ಲಿ ಅದ್ಕೆ ಮಲ್ಯ?
ಗಾಡಿ ಮೇಲೆ ಇದೆ.
ಇಲ್ಲಿ 10 ನಿಮಿಷ ನನ್ನ ಮನೆ ಮುಂದೆ ಬರ್ಬೇಕು ನೋಡಿ.
10 ನಿಮಿಷ ಬಂದೆ.
ಯಾರೋ ನನ್ನ ತಂಗಿ ಕಾಡ್ಚಾರ ಅಂತ ಬಾಲೆ ಇಲ್ಲಿ.
ಬಂದೆ.
ಏ, ಏನಾಯ್ತು ದೋಸ್ತ?
ನಮ್ ತಂಗಿ ಕಾಡ್ಚಾರ್ಲಿ ಅವ್ರು.
ಹೋಗುನ್ ಬಾ.
ನಡಿ ನಡಿ, ತಡಿ, ಇದು ತಗೋತೀನಿ ತಡಿ ನಾ ಒಂದ್ ಎರಡು.
ತಗೋ ತಗೋ. ಏ, ದೊಡ್ಡ ತಗೋ ಅಲ್ಲ.
ಈಗ ಹಿಡಿ.
ಸಣ್ಣ ಏನಾಗ?
ಏ, ಈಗ ಹಿಡಿ. ಏ, ನಡಿ ನಡಿ. ಗಾಡಿ ಎಲ್ಲಿ ಅದದು? ನಡಿ, ಅರಣ್ಯ ಮಕ್ಕಳ ಅವ್ರದ್ದು.
ಅಣ್ಣ ನೋಡಿ, ಇವನೇ ಇವನೇ ಕಾಡ್ತಾವ, ಇವನೇ ನೋಡಿ, ಇವನೇ ಇವನೇ ಇವನೇ.
ಯಾರಿವ? ಬಾಲೆ ಇಲ್ಲಿ.
ಏ, ಅವ್ರ ದೋಸ್ತ್ ಬಂದ್ರಲ್ಲಿ.
ಇಲ್ಲಿ ಬಾ ಇಲ್ಲಿ. ಯಾಕೋ ಮಗನ?
ಏನ?
ಹಾ, ನಮ್ ತಂಗಿಯರಿಗೆ ಕಾಡಿಸ್ತೀನಿ. ನಿಂದರಿ ಇಲ್ಲಿ, ಇಲ್ಲಿ ನಿಂದರಿ ಇಲ್ಲಿ.
ಏ, ನೋಡ್ರಿ.
ಬರ್ಲಿ ಇಲ್ಲಿ. ಬರ್ರಿ ಇಲ್ಲಿ. ಬರ್ರಿ ಇಲ್ಲಿ.
ಏ, ನಮ್ ದೋಸ್ತಿಗೆ ಯಾವ ಹೊಡ್ಯಾಕತ್ರು?
ಏ, ನೀ ಇಲ್ಲಿ ನಿಂದ್ರು, ಇಲ್ಲ ಅಂದ್ರೆ ನಿಂದ್ರು ಹಾಕ್ತೀನಿ ನೋಡಿ ಇಲ್ಲಿ.
ನೀವ್ ಯಾರು ಅಂತ ಗೊತ್ತಿಲ್ಲಪ್ಪ, ನಾ ಹೋಗ್ಬಿಡ್ತೀನಿ.
ಹಾ, ಹೋಗ್ನಿ ಹೋಗ್ನಿ.